ಹಲೋ, ಹಾಯ್, ಸುಸ್ವಾಗತ ನಮ್ಮ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ ಹಾಗೂ AmoghaNews ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ವಿಜಯ ಮೇತ್ರಾಣಿ ನಿಮ್ಮೊಂದಿಗೆ ಇವತ್ತು ಒಂದು ವಿಶೇಷ ಸುದ್ದಿ ಕಾರ್ಯಕ್ರಮದೊಂದಿಗೆ ಬಂದಿದ್ದೇನೆ. ಇಂದಿನ ವಿಶೇಷ ಸುದ್ದಿ ಯಾವುದು ಅಂದರೆ ಅದನ್ನು ನೀವು ಎಲ್ಲಿನೂ ಸಹ ಕೇಳಿರುವುದಿಲ್ಲ. ಅದು ಏನು ಎಂಬುದನ್ನು ನಾನು ನಿಮಗೆ ಮಾಹಿತಿಯನ್ನು ನೀಡುತ್ತೇನೆ, ಬನ್ನಿ. ಇಂದಿನ ವಿಶೇಷ ಸ್ಟೋರಿಯು ಮೆಡಿಕಲ್ ಶಾಪ್ ಮಾಫಿಯಾ. ಇವತ್ತು ನನಗೆ ತಿಳಿದ ಮಟ್ಟಿಗೆ ಇಡೀ ಕರ್ನಾಟಕದಲ್ಲಿ ಲಕ್ಷಾಂತರ ಮೆಡಿಕಲ್ ಶಾಪುಗಳು ಇದೆ. ಅದರಲ್ಲಿಯೂ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸುಮಾರು ಎರಡ್ ಸಾವಿರದ ಎಂಟುನೂರು ಮೆಡಿಕಲ್ ಶಾಪುಗಳು ಇವೆ. ಈ ಮೆಡಿಕಲ್ ಶಾಪುಗಳು ರೂಲ್ಸ್ ಏನು ಎಂಬುದನ್ನು ನಾನು ನಿಮಗೆ ಮಾಹಿತಿಯನ್ನು ನೀಡುತ್ತೇನೆ, ಬನ್ನಿ. ಮೊದಲನೇದಾಗಿ ಮೆಡಿಸಿನ್ಗಳು ಧೂಳದಿಂದ ಮುಕ್ತ ಇರಬೇಕು. ಎರಡನೆಯದು, ಡಾಕ್ಟರ್ ಚೀಟಿ ಇದ್ದವರಿಗೆ ಮಾತ್ರ ಮೆಡಿಸನ್ ನೀಡಬೇಕು ಹಾಗೂ ಬಿಲ್ಲನ್ನು ಕೊಡಬೇಕು. ಮೂರನೆಯದು, ಮೆಡಿಸಿನ್ ಖರೀದಿ ಮಾಡಿದ ಬಿಲ್ಲು ಹಾಗೂ ಸೇಲ್ಸ್ ಮಾಡಿದ ಬಿಲ್ಲು ಬಿಲ್ ಟು ಬಿಲ್ ಇರಬೇಕು. ನಾಲ್ಕನೆಯದು, ಅಂಗಡಿಯ ಲೈಸೆನ್ಸ್ ಯಾರ ಹೆಸರ ಮೇಲೆ ಇರುತ್ತೋ ಅವರೇ ಆ ಅಂಗಡಿಯಲ್ಲಿ ಇರಬೇಕು. ಇಷ್ಟೆಲ್ಲ ರೂಲ್ಸ್ಗಳು ಕೆಲವು ಕಡೆ ಪಾಲನೆ ಮಾಡುತ್ತಿಲ್ಲ. ಅದು ಹೇಗಂದರೆ, ಬಿಲ್ ಕೊಡುವ ಜಾಗದಲ್ಲಿ ಮೆಡಿಸಿನ್ ಹಾಕಿ ಕೊಡುವ ಕವರ ಮೇಲೆ ಮೆಡಿಸಿನ್ಗಳ ಬೆಲೆಯನ್ನು ಬರೆದು ಕೊಡುತ್ತಾರೆ. ಕೆಲವರಂತೂ ಕ್ಯಾಲ್ಕುಲೇಟರ್ ಮೇಲೆ ಹೊಡೆದು ಬಿಲ್ಲ ಮತ್ತು ಮೊತ್ತವನ್ನು ಪಡೆದುಕೊಳ್ಳುತ್ತಾರೆ. ಯಾರ್ದೋ ಲೈಸೆನ್ಸ್ ಯಾರೋ ನಡೆಸುವರು. ಡಾಕ್ಟರ್ ಚೀಟಿ ಇಲ್ಲದಿದ್ದರೆ ಯಾವ ಮೆಡಿಸಿನ್ ಬೇಕಾದರೂ ಕೊಡುವುದು. ಅಕ್ಕಪಕ್ಕ ಇದ್ದ ದವಾಖಾನೆಗಳಿಗೆ ಡಾಕ್ಟರ್ ಚೀಟಿಯ ಮೇರೆಗೆ ಡಾಕ್ಟರ್ಗಳಿಗೆ ಕಮಿಷನ್ ನೀಡುವುದು. ಆ ಡಾಕ್ಟರ್ ಬರೆದು ಕೊಡುವ ಚೀಟಿಯಲ್ಲಿ ಇದ್ದ ಮೆಡಿಸಿನ್ಗಳು ಆ ಮೆಡಿಕಲ್ ಶಾಪ್ ಬಿಟ್ಟರೆ ಅದು ಎಲ್ಲಿಯೂ ಕೂಡ ಸಿಗೋದಿಲ್ಲ ಮತ್ತು ಆ ಮೆಡಿಕಲ್ಗೆ ಹೋಗಿಯೇ ಮತ್ತೆ ಪಡೆದುಕೊಳ್ಳಬೇಕು. ಈಗಿನ ಮೆಡಿಕಲ್ ಶಾಪ್ಗಳು ರೋಗಿಯ ಸಹಾಯಕ್ಕೆ ಮಾಡುತ್ತಿಲ್ಲ. ಅದು ಒಂದು ದೊಡ್ಡ ಪ್ರಮಾಣದ ದಂಧೆಯಾಗಿದೆ. ಈ ದಂಧೆಗೆ ಸಾಥ್ ನೀಡುತ್ತಿರುವರೇ ಈ ಮೆಡಿಕಲ್ ಅಸೋಸಿಯೇಷನ್ ಹಾಗೂ ಈ ಮೆಡಿಕಲ್ ಆಫೀಸರ್ಗಳು. ಈ ಆಫೀಸರ್ಗಳು ದಂಡದ ರೂಪದಲ್ಲಿ ಲಂಚವನ್ನು ಪಡೆದು ಕೈ ಬಿಟ್ಟು ಬಿಡುತ್ತಾರೆ. ಜನರ ಕಿಡ್ನಿ ಹಾಳಾದರೂ, ಲಿವರ್ ಹಾಳಾದರೂ, ಆರೋಗ್ಯ ಹಾಳಾದರೂ, ಲಾಸ್ಟಿಗೆ ಹಾರ್ಟ್ ಅಟ್ಯಾಕ್ ಆದರೂ ಕೂಡ I don't care. ಇನ್ನು ಕೆಲವು ಮೆಡಿಸಿನ್ಗಳು ಇಡೀ ದೇಶದಲ್ಲಿ ಬ್ಯಾನ್ ಆಗಿದ್ದರೂ ಕೂಡ ಕೆಲವು ಮೆಡಿಕಲ್ ಶಾಪ್ಗಳಲ್ಲಿ ರಾಜಾರೋಷವಾಗಿ ಮಾರಾಟ ಮಾಡುತ್ತಿದ್ದಾರೆ. ಅಂತಹ ಮೆಡಿಸಿನ್ಗಳಲ್ಲಿ ಕೆಲವು ಮೆಡಿಸಿನ್ಗಳ ಹೆಸರನ್ನು ಹೇಳುತ್ತೇನೆ, ಕೇಳಿ. ಈ ಮೆಡಿಸಿನ್ಗಳು ಸೇವಿಸಿದರೆ ಕಿಡ್ನಿಗೆ, ಲಿವರ್ಗೆ ಮತ್ತು ಹೃದಯಕ್ಕೆ ತೊಂದರೆಗಳು ಆಗುವಂತಹ ಸಾಧ್ಯತೆಗಳಿವೆ. ಮೊದಲನೆಯದು ನಿಮೆಸುಲೈಡ್ ಪ್ಯಾರಾಸಿಟಮಾಲ್ ಹಂಡ್ರೆಡ್ ಎಂ ಜಿ. ಇದನ್ನು ಜ್ವರ, ಹಲ್ಲು ನೋವು ಮತ್ತು ಪೇನ್ ಕಿಲ್ಲರಿಗಾಗಿ ಈ ಮೆಡಿಸಿನ್ ಅನ್ನು ಬಳಸಲಾಗುತ್ತದೆ. ಈ ಮೆಡಿಸಿನ್ ಅನ್ನು ಸೇವಿಸಿದರೆ ಲಿವರ್, ಕಿಡ್ನಿಗೆ ತೊಂದರೆ ಕೊಡುತ್ತದೆ. ಎರಡನೆಯದು ಸಿಲ್ಡೆನಾಫಿಲ್ ಹಂಡ್ರೆಡ್ ಎಂ ಜಿ. ಇದನ್ನು ಲೈಂಗಿಕ ಕ್ರಿಯೆಗೆ ಬಳಸಿಕೊಳ್ಳಲಾಗುತ್ತದೆ. ಈ ಮೆಡಿಸಿನ್ ಅನ್ನು ಅಪ್ಪಿತಪ್ಪಿ ಎರಡು ಮಾತ್ರವನ್ನು ಸೇವಿಸಿದರೆ ಬ್ಲಡ್ ಪ್ರೆಷರ್ ಜಾಸ್ತಿಯಾಗಿ ಹಾರ್ಟ್ ಅಟ್ಯಾಕ್ ಆಗುವುದಂತೂ ಗ್ಯಾರಂಟಿ. ಮೂರನೆಯದು ಟ್ರಮಡಾಲ್ ಹಂಡ್ರೆಡ್ ಎಂ ಜಿ. ಈ ಮೆಡಿಸನ್ ಅನ್ನು ವೈದ್ಯರ ಸಲಹೆ ಮೇರೆಗೆ ಮಾತ್ರ ಕೊಡಬಹುದು. ಇದನ್ನು ಪೇನ್ ಕಿಲ್ಲರ್, ನೋವಿನ ಮಾತ್ರೆ. ಇದನ್ನು ಸೇವಿಸಿದರೆ ಕಿಡ್ನಿ ಸಮಸ್ಯೆ ಆಗಬಹುದು. ನಾಲ್ಕನೇದು ಟಪಿಂಟಾಡಾಲ್ ಹಂಡ್ರೆಡ್ ಎಂ ಜಿ. ಈ ಮೆಡಿಸನ್ ಅನ್ನು ಹುಚ್ಚು ಆಸ್ಪತ್ರೆಯಲ್ಲಿ ಬಳಸಲಾಗುತ್ತದೆ ಹಾಗೂ ಇದನ್ನು ಕ್ಯಾನ್ಸರ್ ರೋಗಗಳಿಗೆ ನೋವನ್ನು ಕಮ್ಮಿಯಾಗಲು ಕೊಡುತ್ತಾರೆ. ಈ ಮೆಡಿಸನ್ ಅನ್ನು ತುಂಬಾ ಡೇಂಜರ್. ಇದನ್ನು ಸೇವಿಸಿದರೆ ನಿದ್ರೆ ಬರುತ್ತೆ ಹಾಗೂ ಈ ಮೆಡಿಸನ್ ಅನ್ನು ಪುಡಿ ಮಾಡಿ ಸಿರಿಂಜ್ ಮುಖಾಂತರ ತೆಗೆದುಕೊಂಡರೆ ಡ್ರಗ್ಸ್ ತರ ನಶವಾಗುತ್ತದೆ. ಇನ್ನು ಇಂತಹ ಸಾಕಷ್ಟು ಮೆಡಿಸಿನ್ಗಳು ಜನರಿಗೆ ಹಾನಿಕಾರಕವಾಗುತ್ತಿದ್ದರೂ ಕೂಡ ಕಣ್ಣು ಮುಚ್ಚಿ ಕುಳಿತಿರುವ ಈ ಮೆಡಿಕಲ್ ಆಫೀಸರ್ಗಳು, ಇಂಥ ಮೆಡಿಕಲ್ ಆಫೀಸರ್ಗಳಿಗೆ ಮನೆಗೆ ಕಳಿಸಬೇಕು ಮತ್ತು ಜನರ ಆರೋಗ್ಯ ಮೇಲೆ ಕಾಳಜಿ ವಹಿಸುವಂತ ಕೆಲಸ ಆಗಬೇಕೆಂದು ನಮ್ಮ ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಮತ್ತೆ ಇದೇ ತರ ವಿಶೇಷ ಸುದ್ದಿ ಕಾರ್ಯಕ್ರಮದೊಂದಿಗೆ ನಾನು ಆಗಮಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.